ಹಾಗೆ ಸ್ವಲ್ಪ back to Prasanna YouTube channel guys. Finally ನಮ್ಮ rcb ತಂಡ ಅಗ್ರಸ್ಥಾನಕ್ಕೆ ಜಂಪ್ ಮಾಡಿದ್ದಂತೂ ಆಯಿತು. ಸೊ ನಿನ್ನೆ ಮ್ಯಾಚ್ ನಮ್ಮ rcb ತಂಡ ಡೆಲ್ಲಿನ ಗಿಲ್ಲಿ ಥರ ಹೊಡೆದಾಕಿದೆ ಅಂತ ಹೇಳ್ಬೋದು. ಸೊ ನಿನ್ನೆ ಮ್ಯಾಚ್ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡ್ಕೊಂಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಹೇಳ್ತಾ ಬನ್ನಿ ಇವಾಗ ನಿನ್ನೆ ಮ್ಯಾಚ್ ಬಗ್ಗೆ ಡಿಸ್ಕಸ್ ಮಾಡ್ಕೊಂಬರೋಣ.
ಸೊ ಗೈಸ್, ಮೊದಲನೇದಾಗಿ ನಾವು ಆಲ್ಮೋಸ್ಟ್ ಕ್ವಾಲಿಫೈ ಆಗಿದ್ದೀವಿ, ಹದಿನಾಲ್ಕು ಪಾಯಿಂಟ್ ಇದೆ, ಟೇಬಲ್ ಟಾಪರ್ಸ್ ಆಗಿದ್ದೀವಿ.
ಎಸ್,
ಇನ್ನೊಂದು ಮ್ಯಾಚ್ ಗೆದ್ದರೆ ನಾವು ಏಯ್ಟಿ ಪರ್ಸೆಂಟ್ ಕನ್ಫರ್ಮು, ನಾವು ಲೈಕ್ ಆಲ್ರೆಡಿ ನಾವು ಟಾಪ್ ಟೂ ಅಲ್ಲಿ ಇರ್ತೀವೋ ಟಾಪ್ ತ್ರೀಲಿ ಇರ್ತೀವೋ ಅಂತ ಗೊತ್ತಾಗ್ಬಿಡುತ್ತೆ. ಬಟ್ ಸ್ಟಿಲ್ ತುಂಬ ತುಂಬ ಕಾಂಪಿಟೇಷನ್ಸ್ಗಳಿದೆ, ತುಂಬ ಮ್ಯಾಚಸ್ಗಳು ಬೇ ಜಿ ಟಿ ಹತ್ರನೂ ಇದೆ, ತುಂಬ ಮ್ಯಾಚಸ್ಗಳು ಡೆಲ್ಲಿ ಹತ್ರ ಇದೆ.
ಮುಂಬೈ ಇದೆ.
ಮುಂಬೈ ಅವರು ಆಲ್ರೆಡಿ ಯಾವ ರೀತಿ ಕನ್ಸಿಕ್ಯೂಟಿವ್ ಆಗಿ ವಿನ್ಸ್ ಆಗ್ಬೋತಾ ಬರ್ತಾ ಇದೆ ನಿಮ್ಗೆ ಗೊತ್ತಿದೆ ಆಲ್ರೆಡಿ. ಸೊ ಬೆಸ್ಟ್ ಸೀಸನ್ ಆಗ್ತಾ ಇದೆ rcbಗೆ, ಹೌದು ಅಂತ ಹೇಳ್ತೀನಿ. ಎಲ್ಲರೂ ಕೂಡ ಪಿಚ್ಚಿನ ಆಗ್ತಾ ಇರೋದು, ಎಸ್ಪೆಷಲಿ ಬೌಲಿಂಗ್ ಅಂತ ಬಂದಾಗ ಸಖತ್ತಾಗಿ ಮಾಡ್ತಾ ಇರುವಂಥ ತಂಡ ಯಾವುದಪ್ಪ ಅಂದ್ರೆ ಅದು R C B, especially Josh Hazlewood.
ಹೌದು,
Bhuvneshwar Kumar starting first over expensive ಆದರು, ಆ್ಯಂಡ್ ಬಟ್ ಅದಾದಮೇಲೆ ಲಾಸ್ಟ್ ಓವರಲ್ಲಿ ಎರಡು ವಿಕೆಟ್ನ ತೊಗೊಂಡು ಹೈಯೆಸ್ಟ್ ವಿಕೆಟಾಗಿ ಉಳ್ಕೊಂಡ್ರು, ಮೂರು ವಿಕೆಟ್ ಅವ್ರದ್ದೇ ಬಂತು. ಆ್ಯಂಡ್ ಮೊದಲನೇದಾಗಿ rcb ಒಂದು ಲಕ್ ಏನಪ್ಪ ಅಂತಂದರೆ ಟಾಸ್ನ ಗೆದ್ದು ಬೌಲಿಂಗ್ನ ಆಯ್ಕೆ ಮಾಡ್ಕೊತಾರೆ, ಕಾನ್ಫಿಡೆನ್ಸ್ ಆಗಿರ್ತಾರೆ ರಜತ್ ಪಾಟೀದಾರ್ ಅವರು.
ಟಾಸ್. ಹೌದು,
ಇವ್ರ ಕಡೆ ಅಕ್ಷರ್ ಪಟೇಲ್ ಅವ್ರು ಏನಂತ ಹೇಳ್ತಾರೆ ಅಂದ್ರೆ ನಾವು ಡಿಫೆಂಡ್ ಮಾಡ್ಕೊಂತೀವಿ ಅಂತ ಅವರು ಕೂಡ ಕಾನ್ಫಿಡೆಂಟ್ ಆಗಿ ಹೇಳ್ತಾರೆ. ಅಲ್ಲೇ ಒಂದು ಕಡೆ ಸ್ವಲ್ಪ ಭಯ ಆಯಿತು, ಬಟ್ ಅದನ್ನ ಚೇಸ್ ಮಾಡೋಕ್ಕೆ ಹೊರಟಂಥ ಓಪನರ್ ತಂಡಗಳು ಇಬ್ಬರು, ಅಭಿಷೇಕ್ ಪೊರೆಲ್ ಸಖತ್ತಾಗಿ ಆಡ್ತಾರೆ ಗುರು, ವಾಪ್ ವಾ ಮತ್ತೆ ಫಾಫರ್ ವಾಪಸ್ ಬಂದರು.
ಫಾಫ್ ಅವ್ರು ಬಂದಿದ್ದಾರೆ ವಾಪಸ್ಸು.
ಬಟ್ ಫಾಫರ್ ಅಂತ ಕಮಾಲ್ ಮಾಡೋಕ್ಕಾಗಿಲ್ಲ. ಬಟ್ ಸ್ಟಿಲ್ ಅಭಿಷೇಕ್ ಪೊರೆಲ್ ಒಂದು ಕಮಾಲ್ ಮಾಡ್ಬಿಟ್ಟು ಒಂದು ಕಿಪ್ ಕ್ವಿಕ್ ಕೇಮಿಯೋ ಅಂತಲೇ ಹೇಳ್ಬೋದು. ಇಪ್ಪತ್ತೆಂಟು ರನ್ನ ಹೊಡಿತಾರೆ ಹನ್ನೊಂದು ಬಾಲಲ್ಲಿ. ಸೊ ಇನ್ನೂರ ಐವತ್ನಾಲ್ಕು ಸ್ಟ್ರೈಕ್ ರೇಟ್ ಗುರು ಹುಡುಗಂದು, ಸಖತ್ತಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು.
ಎಸ್,
ಅದನ್ನು ಔಟ್ ಕಟ್ ಆಫ್ ಮಾಡೋಕ್ಕೆ ಜಾಸ್ ಹೆಜಲ್ವುಡ್ಡೇ ಬರಬೇಕಾಗಿತ್ತು. ಸೊ ಅದಾದಮೇಲೆ ನೆಕ್ಸ್ಟ್ ಬರುವಂಥ ಬ್ಯಾಟರ್ಸ್ಗಳು ಯಾರು ಕೂಡ ಕಮಾಲ್ ಮಾಡೋಕ್ಕಾಗಿಲ್ಲ. ಸೊ ಕರುಣ್ ನಾಯರ್ ಅವ್ರು ಬರ್ತಾರೆ, ಕೆ ಎಲ್ ರಾಹುಲ್ ಅವ್ರು ಒಬ್ಬರೇ ಕಚ್ಕೊಳ್ಳೋದು, ಅವ್ರಿಗೆ ಗೊತ್ತಿದೆ ಇನ್ನಿಂಗ್ಸು ಲಾಸ್ಟ್ವರೆಗೂ ತೊಗೊಂಡೋಗ್ಬೇಕು ಅಂತ.
ಕೆ ಎಲ್ ರಾಹುಲ್ ಅವರೊಬ್ರು ಕಚ್ಕೋತಾರೆ, ಸಖತ್ತಾಗಿ ಕಚ್ಕೊತಾರೆ.
ಅವ್ರು ಚೆನ್ನಾಗಿ ಆಡ್ತಾರೆ, ಅವ್ರು ಫಾರ್ಟಿ ಒನ್ ರನ್ಸ್ನ ಹೊಡಿತಾರೆ. ಬಟ್ ಟ್ರಿಸ್ಟನ್ ಸ್ಟಬ್ಸು ಸಖತ್ತಾಗಿ ಆಡ್ತಾರೆ ಅಂತಲೇ ಹೇಳ್ಬೋದು. ಬಟ್ ಅದಾದಮೇಲೆ ಯಾರೂ ಕೂಡ ಪಿಚ್ಚಿನ್ ಆಗಲ್ಲ, ಎಲ್ಲರೂ ಕೂಡ ಬೇಗ ಬೇಗ ಔಟ್ ಆಗ್ತಾರೆ.
ಎಸ್,
ಲಾಸ್ಟ್ ಓವರಲ್ಲಿ ಎರಡು ವಿಕೆಟ್ ಬೀಳುತ್ತೆ ಭುವನೇಶ್ವರ್ ಕುಮಾರ್ ಅವ್ರಿಗೆ. ಒಳ್ಳೆ ಎಕಾನಮಿ ಬೌಲಿಂಗ್ ಮಾಡ್ತಾರೆ, ಅದಕ್ಕೋಸ್ಕರ ಒನ್ ಸಿಕ್ಸ್ಟಿ ಟೂ ಒನ್ಗೆ ಒನ್ ಸಿಕ್ಸ್ಟಿ ಟೂಗೆ ಕಟ್ಟಾಕಕ್ಕಾಯಿತು ನಾವು.
ಹೌದು, ಒನ್ ಸಿಕ್ಸ್ಟಿ ಟು ಏನು ಅಂತ ದೊಡ್ಡ ಟಾರ್ಗೆಟ್ ಏನಲ್ಲ, ಸೊ ಆರಾಮಾಗಿ ಹೊಡಿಬೋದು ಅಂತ ಅಂದ್ಕೊಂಡಿದ್ವಿ ನಮ್ಮ rcb ತಂಡ.
ಮತ್ತೆ ಬಾಯಿಗೆ ಬರ್ಸಿದ್ರು ಗುರು ಸ್ಟಾರ್ಟಿಂಗಲ್ಲೇ ಮೂರು ವಿಕೆಟು. ಮೊದಲನೇದಾಗಿ ಫಸ್ಟ್ ಓವರಲ್ಲಿ ಪ್ರೈ ಅಷ್ಟು ಆ ಥರ ಮಿಚೆಲ್ ಸ್ಟಾರ್ಕ್ಗೆ, ಪ್ರೈಮ್ ಸ್ಟಾರ್ಕ್ಗೆ ನೀವು ಸಿಕ್ಸ್ ಹೊಡಿತಾರೆ ಜಾಕಬ್ ಬೆಥೆಲ್ ಅವರು ಅಂತಂದ್ರೆ ಏನು ಗುರು ಹುಡುಗ.
ನೋಡಿ ಇಲ್ಲಿ ಫಿಲ್ ಸಾಲ್ಟ್ ಅವ್ರು ಬದಲಾಗಿ ಬೆಥೆಲ್ ಅವ್ರನ್ನ ಹಾಕೊಂಡಿದ್ದಾರೆ ಇಲ್ಲಿ.
ಆ್ಯಕ್ಚುಲಿ ಫಿಲ್ ಸಾಲ್ಟ್ ಅವ್ರಿಗೆ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಇವ್ರನ್ನ ಹಾಕೊಂಡಿದ್ರು.
ಎಸ್,
ಬಟ್ ಅದೇ ರೀತಿ ಓಪನಿಂಗ್ ಚೆನ್ನಾಗಿ ಮಾಡಿದ್ರು. ಬಟ್ ಫಸ್ಟ್ ಓವರಲ್ಲಿ ಚೆನ್ನಾಗಿ ಆಡ್ಬಿಟ್ಟು ಎರಡನೇ ಓವರಲ್ಲಿ ಅಕ್ಷರ್ ಪ ಅಕ್ಷರ್ ಪಟೇಲ್ ಔಟ್ ಆಗ್ತಾರೆ.
ಹೌದು,
ಬಟ್ ದೇವದತ್ ಪಡಿಕಲ್ಲು ಮತ್ತೆ ನಮ್ಮ ದೇವ್ ಝೀರೋಗೆ ಔಟ್ ಆಗಿಬಿಡ್ತಾರೆ.
ಸೊನ್ನೆ ಶೂನ್ಯ ಶೂನ್ಯ ಅಂತ ಹೇಳ್ಬೋದು.
ಸೊ ಅಕ್ಷರ್ ಪಟೇಲ್ ಆ ಥರ ಚೆನ್ನಾಗಿ ಬೌಲ್ ಮಾಡ್ತಾರೆ ಪಾಪ, ಏನು ಮಾಡೋಕೆ ಕೆಲವೊಂದು ಸತಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ.
ಹೌದು,
ಬಟ್ ಎನಿವೇಸ್ ನಮ್ಮ ದೇವದತ್ ಪಡಿಕ್ಕಲ್ ಅವರು ಎರಡು ಮ್ಯಾಚಲ್ಲಿ ಕನ್ಸಿಕ್ಯೂಟಿವ್ ಫಿಫ್ಟಿ ಮಾಡಿದ್ದಾರೆ.
ಎಸ್
ಎನಿವೇಸ್ ರೆಸ್ಟ್ ಕೊಡೋಣ, ಪರವಾಗಿಲ್ಲ.
ಎಸ್,
ಬಟ್ ಇನ್ನೊಂದು ಸಿಚುವೇಶನ್ ಟಫ್ ಆಗಿದೆ ಯಾವಾಗಪ್ಪ ಅಂತಂದರೆ ನಮ್ಮ ರಾಪ ಅವರು ರನ್ಔಟ್ ಆಗಿಬಿಡ್ತಾರೆ ಕರುಣ್ ನಾಯರ್ ಅವರು ಸಖತ್ ತ್ರೋಗೆ.
ನಾನು ಇವೆಲ್ಲ ವಿಕೆಟ್ ಬೀಳ್ತಾರೆ ನೋಡಿ, ತೋಪ್ ಎತ್ಕೊಂಡು ಹೋಯ್ತು, ನೂರೈವತ್ತೆರಡು ಹೊಡೆಯೋಕ್ಕಾಗಲ್ಲ ಅಂತ ಅನ್ಕೊಂಡ್ವಿ.
ಹಾಂ, ಬಟ್ ಇಲ್ಲ ಸ್ಟಿಲ್
ಸೊ ಅಲ್ಲಿ ಬಂದಿದ್ದೆ ನಿಜವಾದ ಆಪತ್ತ ಬಾಂಧವ ಅಂದರೆ ಕೃಣಾಲ್ ಪಾಂಡ್ಯ ಗುರು.
ಸೊ ಆ್ಯಕ್ಚುಲಿ ಇಲ್ಲಿ ತುಂಬ ಜನ ವಿರಾಟ್ ಕೊಹ್ಲಿ ಟ್ರೋಲ್ ಮಾಡ್ತಿದ್ದಾರೆ. ಆ್ಯಕ್ಚುಲಿ ವಿರಾಟ್ ಅವರ ಇನ್ನಿಂಗ್ಸ್ ಎಷ್ಟು ಇಂಪಾರ್ಟೆನ್ಸ್ ಆಗಿತ್ತು ಅಂದರೆ ಆ ಒಂದು ಮೂಮೆಂಟಲ್ಲಿ ನಿಂತ್ಕೊಂಡು ಆಡುವಂಥ ಪ್ಲೇಯರ್ ಬೇಕಾಗಿತ್ತು, ಇನ್ನೊಂದು ಕಡೆ ಅಟ್ಯಾಕ್ ಮಾಡುವಂಥ ಪ್ಲೇಯರ್ ಕೃಣಾಲ್ ಪಾಂಡ್ಯ ಆಗಿದ್ರು.
ಹೌದು
ಕೃಣಾಲ್ ಪಾಂಡ್ಯ ಎಷ್ಟು ನೀಟಾಗಿ ಬಾಲ್ನ ಟೈಮ್ ಮಾಡ್ತಾಯಿದ್ರು ಅಂತಂದರೆ ಫಸ್ಟು ಒಂದು ಎರಡು ಮೂರು ಸ್ಟಾರ್ಟಿಂಗ್ ಸ್ಟ್ರಗಲ್ ಮಾಡಿದ್ರು, ಇಲ್ಲ ಅಂತ ಹೇಳ್ತಲ್ಲ. ಬಟ್ ಹೋಗ್ತಾ ಹೋಗ್ತಾ ಅವರು ಕ್ಲಿಕ್ ಆಗ್ತಾ ಇದ್ದಂಗೆ ಎಂಥ ಬ್ಯಾಟ್ ಸ್ವಿಂಗು ಗುರು, ಏನು ಎತ್ತು ಹೊಡಿತಾರೆ ಪಟಕ್ ಅಂತ. ಆಮೇಲೆ ಒಂದೆರಡು ಕ್ಯಾಚಸ್ ಬಿಟ್ಟರು, ಅದು ಲಾಸ್ಟ್ ಲಾಸ್ಟಲ್ಲಿ ಅರವತ್ತು ರನ್ ಬಂದ್ಬೇಕು ಕ್ಯಾಚ್ ಬಿಟ್ಟಿದ್ದು ಬಿಡಿ.
ಹೌದು,
ಬಟ್ ನಮಗೆ ಈ ಒಂದು ಬಿಗ್ಗೆಸ್ಟ್ ಅಡ್ವಾಂಟೇಜ್ ಏನಪ್ಪ ಸಿಕ್ಕಿದ್ದು ಅಂತಂದರೆ ಕೃಣಾಲ್ ಪಾಂಡ್ಯ ಅವರ ಬ್ಯಾಟಿಂದನೂ ಕೂಡ ರನ್ಸ್ ಬಂದಿದೆ. ಈಗ ಓವರ್ ಆಲ್ ನೋಡ್ತಾ ಇದ್ರೆ ಟಿಮ್ ಡೇವಿಡಿಂದ ಬಂದಾಯಿತು, ಲೈಕ್ ಫಿಲ್ ಸಾಲ್ಟಿಂದ ಬಂದಾಯಿತು, ವಿರಾಟ್ ಕೊಹ್ಲಿ ಬಂದಾಯಿತು, ರಜತ್ ಪಾಟೀದಾರ್ ಅವರು ರನ್ ಸ್ಕೋರ್ ಮಾಡಿದ್ರು ಸ್ಟಾರ್ಟಿಂಗ್ ಸ್ಟಾರ್ಟಿಂಗಲ್ಲಿ ಎಲ್ಲರಿಂದ ರನ್ಸ್ ಬಂದಿತ್ತು. ಕೃಣಾಲ್ ಪಾಂಡ್ಯ ಎಕ್ಸೆಪ್ಟ್ ಆಗಿದ್ರು. ಬಟ್ ಕೃಣಾಲ್ ಪಾಂಡ್ಯನೇ ಮ್ಯಾನ್ ಆಫ್ the match ಥರ ಆಡಿದ್ರು ಗುರು.
ಎಪ್ಪತ್ತ್ಮೂರು ರನ್ನು ಗುರು.
ಯಾರು ಹೊಡಿತಾರೆ? ಬಟ್ ಅದು ಸ್ಟಿಲ್ ಮ್ಯಾಚ್ ಇನ್ನೂ ಮುಗ್ದಿರ್ಲಿಲ್ಲ. ಬಟ್ ಸ್ಟಿಲ್ ನಮಗೆ ಬೆಸ್ಟ್ ಫಿನಿಷರ್ ಕೊಟ್ಟಿದ್ದು ಯಾರಪ್ಪ ಅಂತಂದ್ರೆ
ಟೀಮ್ ಡೇವಿಡ್ ಗುರು ಆರು ಅಡಿ ಕಟ್ಔಟ್ ಬಂದು ಮ್ಯಾಚ್ನ ವಿನ್ ಮಾಡಿಸ್ತಾರೆ ಇಲ್ಲಿ.
ಏನ್ ಗುರು ಆ ಮನುಷ್ಯ ಆ ಥರ ಅಂಡರ್ ಪ್ರೆಷರ್ ಇರ್ತಾರೆ.
ಹೌದು,
ಹನ್ನೆರಡು ಹನ್ನೆರಡು ಬಾಲ್ ಇರುತ್ತೆ, ಹನ್ನೆರಡು ಬಾಲ್ ದೊಡ್ಡ ವಿಷಯ ಆಗಿರಲ್ಲ, ಬಟ್ ಸ್ಟಿಲ್ ಹದಿನೇಳು ರನ್ ಬೇಕಾಗಿರುತ್ತೆ. ಆ ಬಾಲ್ ಮೊದಲನೇ ಬಾಲೇ ಸಿಕ್ಸ್ ಹೊಡೆದು ನಮ್ಮನ್ನ ಆಟೋಮೆಟಿಕ್ ಡೆಲ್ಲಿ ಅವ್ರನ್ನ ಹಿಂದೆ ತಳ್ಬಿಡ್ತಾರೆ.
ಸಿಕ್ಸ್.
ಆ್ಯಕ್ಚುಲಿ ಇಲ್ಲಿ ಅಕ್ಷರ್ ಪಟೇಲ್ ಒಂದು ಸ್ವಲ್ಪ ಬ್ಲೆಂಡರ್ ಮಾಡಿದ್ರು ಅಂತ ಅನ್ಸುತ್ತೆ. ಯಾಕಂದರೆ ಮುಖೇಶ್ ಕುಮಾರ್ ಅವ್ರಿಗೆ ಹತ್ತೊಂಬತ್ತನೇ ಓವರ್ ಕೊಡಬಾರ್ದಾಗಿತ್ತು ಅಂತ ಅನಿಸುತ್ತೆ ನನಗೆ.
ಹೌದು,
ಯಾಕಂದರೆ ಅವರು ಅಟ್ಲೀಸ್ಟ್ ರನ್ ಸ್ಕೋರ್ ಮಾಡೋಕ್ಕೆ ಇದು ಅದು ರಾಜಸ್ಥಾನ ಅಲ್ಲ ಗುರು, ನಮ್ಮ ತಂಡ ಇದ್ದಿದ್ದು, ನಮ್ಮ ಹತ್ರ ಬ್ಯಾಟಿಂಗ್ ಡೆಪ್ತ್ ಇನ್ನೂ ಇತ್ತು. ಜಿತೇಶ್ ಶರ್ಮಾ ಅವರಿದ್ದರು, ಅದಾದಮೇಲೆ ನೆಕ್ಸ್ಟ್ ರೊಮಾರೋ ಶೆಫರ್ಡ್ ಅವರಿದ್ದರು. ಸೊ ಅಲ್ಲಿ ಆ್ಯಕ್ಚುಲಿ ಒಂದು ಕಡೆ ಕಚ್ಕೊಂಡಿದ್ದು, ಕೃಣಾಲ್ ಪಾಂಡ್ಯ ಅವರು ಈ ಕಡೆ ಕಚ್ಕೊಂಡಿದ್ರು. ಬಟ್ ನನಗನ್ಸಿದ್ದು ಪರ್ಸ್ನಲ್ ಆಗಿ ಏನಪ್ಪ ಅಂತಂದರೆ ಟಿಮ್ ಡೇವಿಡ್ ಅವರು one of the best finisher ನಾನು ನೋಡಿರೋ ಮಟ್ಟಿಗೆ.
ಆರ್ ಸಿ ಬಿ ನಮ್ಮ ತಂಡಕ್ಕೆ ಸಿಕ್ಕಿರೋದು.
ನಿನ್ನೆ ನೋಡಿ, ಹಾಂ ಹೌದು, ನಿನ್ನೆ ಆ್ಯಕ್ಚುಲಿ will Jackson ಅವರು ಮ್ಯಾನ್ ಆಫ್ the match ತೊಗೊಂಡ್ರು, ಎರಡು ವಿಕೆಟ್ನ ತೊಗೊಂಡ್ರು. ಲೈಕ್ ಈಗ ಯಾರು ನಿಕೋಲಸ್ ಪುರಾನ್ ಅವರು ಒಂದು ಚೆನ್ನಾಗಿ ಆಡ್ತಾ ಇದ್ದಾರೆ, ಇಂಪ್ಯಾಕ್ಟ್ ಮಾಡ್ತಾ ಇದ್ದಾರೆ.
ಹ್ಞೂ
ಬಟ್ ಈ ನನಗೆ ಅನ್ನಿಸ್ತಾ ಇರೋದು ಇಂಪ್ಯಾಕ್ಟ್ ಜಾಸ್ತಿ ಯಾರ್ದಪ್ಪ ಇರೋದು ಅಂದರೆ ಟಿಮ್ ಡೇವಿಡ್ ಅಂತ ಅನ್ನಿಸ್ತಾ ಇದೆ. ಸೊ will Jackson ಅವ್ರಿಗೆ ಇವರು ಸುಮ್ಮನೆ ಇವ್ರು ಇವರೇ ಅವಾರ್ಡ್ ಕೊಟ್ಕೊಂಡು ಕೂತಾರೆ. ಬಟ್ ಸ್ಟಿಲ್ ನಮ್ಮ ಟಿಮ್ ಡೇವಿಡ್ ಅವರು ಎಷ್ಟು ಚೆನ್ನಾಗಿ ಫಿನಿಶ್ ಮಾಡಿದ್ರು ಅಂತಂದರೆ ನೋಡಲಿಕ್ಕೆ ಒಂಥರ ಹಾಲು ಕುಡ್ದು ಸಂತೋಷ ಆಯಿತು. ಬಾಯಿ
ಒಟ್ಟು ಒಂದು ಬೇಜಾರು ಏನಂತಂದ್ರೆ ನಮ್ಮ ಕೊಹ್ಲಿ ಅವರು ಸರ್ಕಲ್ ಹಾಕ್ಬಿಟ್ಟು ಸೊ ಅದೊಂದು ಮಾಡೋಕ್ಕಾಗಲಿಲ್ಲ.
ಅದೊಂದು ಸೆಲೆಬ್ರೇಷನ್. ಆ್ಯಕ್ಚುಲಿ ಅದು ಸೆಲೆಬ್ರೇಷನ್ ಯಾವಾಗ ಮಾಡಿದ್ರು ಅಂದರೆ ಪೋಸ್ಟ್ ಡ್ರೆಸ್ಸಿಂಗ್ ಸೈಜಿನಲ್ಲಿ ಅಲ್ಲೊಬ್ಬರು ನಿಧಾನಕ್ಕೆ ರಾಹುಲ್ ಜೊತೆ ಹಿಂಗೆ ಮಾಡ್ತಾಯಿದ್ರು.
ಹಾಂ, ರಾಹುಲ್ ಜೊತೆ.
ಬಟ್ ಕೆ ಎಲ್ ರಾಹುಲ್ ಅವರು ನಿಂದು ಹೆಸರಿದೆ, ನಿಂದು ground Virat Kohli ground, pavilion end ಅಂತ ಇದನ್ನ ತೋರಿಸಿದ್ರು ಆ್ಯಕ್ಚುಲಿ. ಬಟ್ ಎನಿವೇಸ್ ಅವರು ತುಂಬ ಫ್ರೆಂಡ್ಸ್ ಆಗಿದ್ದಾರೆ ಗೈಸ್, ತುಂಬ ಕಾಮ್ ಗೈಸ್ ಇಬ್ರು ಕೂಡ.
ಹೌದು,
ಸೊ ಅಷ್ಟೊಂದು ಇಂಟೆನ್ಸ್ ಮೂಮೆಂಟ್ ನೋಡ್ಲಿಕ್ಕಾಗಿಲ್ಲ. ಬಟ್ ಮೇ ಬಿ not out ಆಗಿದ್ರೆ ಒಂದು ಪಕ್ಷ ನೋಡ್ಬೋದಾಗಿತ್ತೇನೋ, ಔಟ್ ಆದರು. ಬಟ್ ಸ್ಟಿಲ್ ಒಳ್ಳೆ ಫಿಫ್ಟಿ ಅಂತ ಹೇಳ್ತೀನಿ ನಮ್ಮ ಕಿಂಗ್ ಕೊಹ್ಲಿ ಕಡೆಯಿಂದ. ಆ್ಯಂಡ್ ಆರೆಂಜ್ ಕ್ಯಾಪ್ ಲೀಡಿಂಗು ನಮ್ಮ ಹತ್ರನೇ ಇರೋದು, ಪರ್ಪಲ್ ಕ್ಯಾಪು ನಮ್ಮ ಹತ್ರನೇ ಇರೋದು, ಟೇಬಲ್ ಟಾಪಲ್ಲೂ ನಾವೇ ಇರೋದು.
ಒಟ್ಟಿನಲ್ಲಿ ಎಸ್ ಒಂದು ನಮ್ಮ ಬೌಲಿಂಗ್ ಪಡೆ ಬಗ್ಗೆ ಮಾತಾಡಿದ್ರೆ ಭುವಿ ಅವರು ಮೂರು ವಿಕೆಟ್ ತೊಗೊಂತಾರೆ ಇಲ್ಲಿ ನೆನ್ನೆ ಮ್ಯಾಚಲ್ಲಿ.
ಸೊ ಒಟ್ಟಲ್ಲಿ ಹೇಳಬೇಕು ಅಂದರೆ ಒಳ್ಳೆ ಲೈನು ಲೆಂತ್ ಅಂತ ಹೇಳ್ಬೋದು.
ಹೌದು,
ಸೊ ಜಾಶ್ ಹೇಜಲ್ವುಡ್ ಅವರು ಎಂದಿನಂತೆ ನಾರ್ಮಲ್ ಬೌಲಿಂಗ್ ಅವ್ರದ್ದು, ಬೇರೆ ಎಕ್ಸ್ಟ್ರಾ ಇಲ್ಲ, ಎರಡು ವಿಕೆಟ್ ತೊಗೊತಾರೆ ಯಾವಾಗ ಬೇಕು.
ಎರಡು ವಿಕೆಟ್ ತೊಗೊಂತಾರೆ ಅವರು.
ಕೃಣಾಲ್ ಪಾಂಡ್ಯ ಆಟೋಮೆಟಿಕಲಿ ವಿಕೆಟ್ ಬೇಕು ಅಂದಾಗ ಫಸ್ಟ್ ವಿಕೆಟ್ ತೊಗೊಳ್ಳೋದು ಕೃಣಾಲ್ ಪಾಂಡ್ಯ ಇಲ್ಲ ಜೋಶ್ ಹೇಜಲ್ವುಡ್, ಇಬ್ಬರಲ್ಲಿ ಯಾರೋ ಒಬ್ರು ಹಾಗೇ ಇರ್ತಾರೆ ನಮಗೆ. ಸೊ ಒಟ್ಟಲ್ಲಿ ಗೈಸ್ ಮ್ಯಾಚು ಕಂಪ್ಲೀಟ್ ಆಗಿ ನಮ್ಮ ಕೈಯಲ್ಲಿ ಮಾಡಿದಂಥ ಕೃಣಾಲ್ ಪಾಂಡ್ಯಗೆ ಹ್ಯಾಟ್ಸ್ ಆಫ್, ಒಂದು ಸಲ್ಯೂಟ್ ಗುರು. ಪಾಂಡ್ಯ ಬ್ರದರ್ಸ್ ಅದೇನೋ ಗೊತ್ತಿಲ್ಲ, ವಿರಾಟ್ ಕೊಹ್ಲಿ ಜೊತೆ ಇನ್ನಿಂಗ್ಸ್ ಈ ಥರ ಮೂರು ವಿಕೆಟ್ ಬಿದ್ದಾಗ ಆಡಬೇಕು ಅಂದಾಗ ಆಡ್ತಾರೆ,
ನೋಡಿ, ಈಗ ಈ ಥರ ಎಲ್ಲ ಮ್ಯಾಚಸ್ಗಳಲ್ಲೂ ಒಬ್ಬೊಬ್ಬರು ಒಬ್ಬೊಬ್ಬರು ವಿನ್ನಿಂಗ್ ಇದನ್ನು ಪರ್ಫಾರ್ಮೆನ್ಸ್ ತೋರಿಸ್ಬೇಕು.
ಕಾಂಟ್ರಿಬ್ಯೂಷನ್ ಕೊಡಬೇಕು.
ಆ್ಯಕ್ಚುಲಿ ಟಿಮ್ ಡೇವಿಡ್ ಲಾಸ್ಟ್ ಮ್ಯಾಚಲ್ಲಿ ತೋರಿಸಿದ್ರು, ಅಂದರೆ ಲೈಕ್ ಇವರು ತೋರಿಸಿದ್ರು, ಯಾರು ಪಡಿಕಲ್ ತೋರಿಸಿದ್ರು, ವಿರಾಟ್ ಕೊಹ್ಲಿ ಅವರು ತೋರಿಸಿದ್ರು. ಸೊ ಎಲ್ಲರೂ ಟೀಮ್ ಮೆಂಬರ್ಸ್ ಟೀಮ್ ಮೆಂಬರ್ಸ್ ಅಂತಂದಾಗ ಎಲ್ಲರೂ ತೋರಿಸ್ಬೇಕು, ಬರೀ ಒಬ್ಬರ ಮೇಲೆ ಡಿಪೆಂಡ್ ಆಗಬಾರ್ದು. ಸೊ ನಮ್ಮ ಆರ್ ಸಿ ಬಿ ತಂಡ ಆ ಥರನೇ ಲೈಕ್ ಒಬ್ಬರ ಮೇಲೆ ಯಾರ ಮೇಲೂ ಡಿಪೆಂಡ್ ಆಗಿಲ್ಲ, ಎಲ್ಲರೂ ಕೂಡ ಇಲ್ಲಿ ಕಮ್ಔಟ್ ಮಾಡಿ ಸೊ ಮ್ಯಾಚ್ ವಿನ್ ಮಾಡ್ತಾ ಇದ್ದಾರೆ ಇಲ್ಲಿ.
ಸೊ ಒಟ್ಟಿನಲ್ಲಿ ಇನ್ನೊಂದೇ ಒಂದು ಪಾಯಿಂಟ್ ಬಂತು ಅಂತಂದರೆ ನಾವು ಕಾಲ್ ಆಲ್ಮೋಸ್ಟ್ ಕ್ವಾಲಿಫೈ ಆಗ್ತೀವಿ.
ಹೌದು,
ಬಟ್ ನಾವು ಯಾವಾಗಲೂ ಟಾಪ್ ಟೇಬಲ್ ಟಾಪರ್ಸು ಇಲ್ಲಾಂದರೆ ಟೇಬಲ್ ಟಾಪ್ ಟು ಒನ್ ಇಲ್ಲ ಟೂ ಅಲ್ಲಿ ಇದ್ದರು ಅಂತಂದರೆ ನಮಗೆ ಇನ್ನೊಂದು ಅಡ್ವಾಂಟೇಜ್ ಏನಪ್ಪ ಅಂದರೆ ನಾವು ಫಸ್ಟ್ ಮ್ಯಾಚ್ ಕ್ವಾಲಿಫೈಯರ್ ಸೋತರೂ ಕೂಡ ಎರಡನೇ ಸೆಮಿಫೈನಲ್ ಕೂಡ ಇರುತ್ತೆ ನಮಗೆ, ಅದೊಂದು ಬಿಗ್ಗೆಸ್ಟ್ ಅಡ್ವಾಂಟೇಜು.
ಎರಡನೇ ಮ್ಯಾಚು.
ಸೊ ಅದಕ್ಕೋಸ್ಕರನೇ ಹೇಳ್ತಾ ಇರೋದು, ಅದು ಆರ್ ಸಿ ಬಿ ಆದಷ್ಟು ಮ್ಯಾಚ್ಗಳನ್ನ ಗೆಲ್ಲಕ್ಕೆ ಟ್ರೈ ಮಾಡಿ. ನೆಟ್ ರನ್ ರೇಟ್ ಕಡೆ ಇವಾಗ ನಾವೇನು ತಲೆ ಕೆಡಿಸ್ಕೊಳ್ತಾ ಇಲ್ಲ, ಜಸ್ಟ್ ಮ್ಯಾಚ್ ಗೆದ್ದರೆ ಸಾಕು, ಆಟೋಮೆಟಿಕ್ ಕ್ವಾಲಿಫೈ ಆಗ್ತೀವಿ.
ಹ್ಞೂ ಹೌದು,
ಜಿ ಟಿ ಅವರು ಕೂಡ ಟಾಪ್ ಟೇಬಲ್ ಟಾಪರ್ ಹಾಕಕ್ಕೆ ಕಾಯ್ತಾ ಇರ್ತಾರೆ. ಆ್ಯಕ್ಚುಲಿ ಇವತ್ತಿನ ಮ್ಯಾಚಲ್ಲಿ ಇದೆ. ಸೊ ಅದನ್ನು ಕೂಡ ನಾವು ಪ್ರಿವ್ಯೂನ ಆಮೇಲೆ ವಿಡಿಯೋ ಬರುತ್ತೆ. ಸೊ ಗೈಸ್, ನಿಮ್ಗೆ ಏನು ಅನ್ಸುತ್ತೆ ನಿನ್ನೆ ಮ್ಯಾಚ್ನ main thing? And Suyash Sharma bowling ಬಗ್ಗೆ ಮಾತಾಡಲೇಬೇಕು. ಅವರು ಎಂಥ ಬೌಲಿಂಗ್ ಮಾಡಿದ್ರು ಗುರು, ನಾವು ಅವ್ರನ್ನೇ ಮಿಸ್ ಮಾಡಿಬಿಟ್ಟಿದ್ವಿ.
ಆಯ್ತು,
One of the best spinning ನಾನು ನೋಡಿದ್ದೆ. ಯಾಕಂದರೆ ಎಷ್ಟು ರನ್ಸ್ನ ಕಟ್ಟಾಕೋಕ್ಕೆ ಮೇನ್ ರೀಸನ್ನೇ ಅವ್ರು.
ಹೌದು.
ಆ್ಯಕ್ಚುಲಿ ಸುಯಶ್ ಶರ್ಮಾ ಇಲ್ಲ ಅಂತಿದ್ರೆ ಮೇ ಬಿ ಮ್ಯಾಚಲ್ಲಿ ಒಂದು ಸ್ವಲ್ಪ ಬೇರೆ ಥರ ರನ್ಸ್ ಬಂದಿರ್ತಿತ್ತು. But anyways, one sixty two chaseable target, ಮೂರು ವಿಕೆಟ್ ಬಿದ್ದರೂ ಕೂಡ ಅಂಡರ್ ಪ್ರೆಷರಲ್ಲಿ ವಿರಾಟ್ ಕೊಹ್ಲಿ ಅವರು ಮತ್ತು ಕೃಣಾಲ್ ಪಾಂಡ್ಯ ಅವರು ಇಬ್ಬರು ಬೆಸ್ಟ್ ಇನ್ನಿಂಗ್ಸ್ ಆಡಿದ್ರು. ಹಂಡ್ರೆಡ್ ರನ್ ಪಾರ್ಟ್ನರ್ಶಿಪ್ ತೊಗೊಂಬಂದರು. ಹ್ಯಾಟ್ಸ್ ಆಫ್ ಗುರು ಕೃಣಾಲ್ ಪಾಂಡ್ಯ, ನೀವು ಒಂಥರ ನಮಗೆ ಜಮ್ಮು. ಇನ್ನೊಂದು ಇನ್ನೊಬ್ಬರು ಈ ಥರ ಆಲ್ರೌಂಡ್ರು ನಮಗೆ ಮತ್ತೆ ಸಿಗಲ್ಲ. ಸ್ವಪ್ನಿಲ್ ಸಿಂಗು ಜೊತೆ ಕೈ ಜೋಡಿಸ್ಬಿಟ್ರೆ ಇನ್ನೂ ಕಿಲಾಡಿ ಜೋಡಿಗಳಾಗ್ಬಿಡುತ್ತೆ ಅಂತ ಅನ್ಸುತ್ತೆ ನನ್ನ ಪ್ರಕಾರ rcb ಅವ್ರದ್ದು.
ಸೊ ಗೈಸ್, ನಿಮಗೆ ಅನಿಸುತ್ತೆ ನಿನ್ನೆ ಮ್ಯಾಚ್ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ rcb ಗೆದ್ದಿರೋ ಖುಷಿಗೆ ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮುಂದೆ ನೋಡೋದ್ರಲ್ಲಿ, ಅಲ್ಲಿ ತನಕ ಬಾಯ್.